ಕೆಲವೊಂದು ಸಾವುಗಳು ಎಷ್ಟು ಕ್ರೂರಿ ನೋಡಿ, ಜೀವನ ಅಂತ್ಯವಾಗುವುದಕ್ಕೆ ನೆವನ ಅಷ್ಟೇ. ಯಾರೂ ಎಣಿಸದ ರೀತಿಯಲ್ಲಿ ದುರಂತ ಅಂತ್ಯವೊಂದು ಕಂಡಿದೆ. ಪವಿತ್ರ ದೇವಾಲಯದ ಮುಂದೆ ದಾಂಪತ್ಯ ಜೀವನದಲ್ಲಿ ಒಬ್ಬರನ್ನೊಬ್ಬರು ಕೈ ಹಿಡಿದು ಸುಖ ದುಃಖದಲ್ಲಿ ಕೈ ಬಿಡುವುದಿಲ್ಲ ಎಂಬ ಭಾಷೆಯನ್ನು ಕೊಟ್ಟಿದ್ದರು. ಆ ಭಾಷೆ ಸುಖ ದುಃಖದಲ್ಲಿ ಮಾತ್ರವಲ್ಲ, ಮರಣದಲ್ಲೂ ಜೊತೆಯಾಗಿದೆ. ಉದ್ಯಾವರ ಸಂತ ಫ್ರಾನ್ಸಿಸ್ ಝೇವಿಯರ್ ದೇವಾಲಯದ ಬಲಿಷ್ಠ ಕಂಬವೊಂದು ಕುಸಿದಿದೆ. ವಾರ್ಷಿಕ ಮಹೋತ್ಸವಕ್ಕೆ ಒಂದೆರಡು ದಿನಗಳಿರುವಾಗಲೇ ಚರ್ಚ್ ಪಾಲನಾ ಮಂಡಳಿಯ ಉಪಾಧ್ಯಕ್ಷ ಲಾರೆನ್ಸ್ ಡೇಸಾರವರ ನಿಧನವಾಗಿದೆ. ನಿನ್ನೆಯಷ್ಟೇ ಅವರ ಪತ್ನಿ ಶಿಕ್ಷಕಿ ಜೂಲಿಯಾನ ಡೇಸಾ ನಿಧನರಾಗಿದ್ದರು. ಅಸೌಖ್ಯ ಎಂಬುದು ಕೊನೆ ಕ್ಷಣದವರೆಗೂ ಈ ದಂಪತಿಗಳಿಗೆ ಗೊತ್ತಾಗಲೇ ಇಲ್ಲ. 5 ಬಾರಿ ಗ್ರಾಮ ಪಂಚಾಯತ್ ಸದಸ್ಯ, 2ರಿಂದ 3 ಬಾರಿ ಚರ್ಚ್ ಪಾಲನಾ ಮಂಡಳಿಯ ಉಪಾಧ್ಯಕ್ಷ, ಇಂಗ್ಲಿಷ್ ಮಾಧ್ಯಮ ಶಾಲೆ, ಧರ್ಮಗುರುಗಳ ಮನೆ, ಚರ್ಚ್, ಸಭಾಭವನ ಎಲ್ಲವೂ ಇವರದ್ದೇ ಆಳ್ವಿಕೆಯಲ್ಲಿರುವಾಗ ಆದದ್ದು. ನಾಯಕತ್ವಕ್ಕೆ ಹೇಳಿ ಮಾಡಿದ ವ್ಯಕ್ತಿ. ಯಾವುದೇ ಜವಾಬ್ದಾರಿಯನ್ನು ಕೊಟ್ಟರೂ ಅತ್ಯಂತ ಯಶಸ್ವಿ ಮಟ್ಟದಲ್ಲಿ ನಿಭಾಯಿಸಬಲ್ಲ ಸಾರಥಿ. Friends circle, Lions club, Catholic ಸಭಾ ಜೊತೆಗೆ ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ ಅಧ್ಯಕ್ಷನ ಜೊತೆಗೆ ಬೇರೆ ಬೇರೆ ಹುದ್ದೆಯನ್ನು ಸ್ವೀಕರಿಸಿ ಸಂಘಟನೆಯನ್ನು ಬಲಿಷ್ಠ ಮಾಡಿದ ವ್ಯಕ್ತಿ. ಕ್ರೀಡೆ, ಕೃಷಿ ಎಲ್ಲದರಲ್ಲೂ ಮುಂದು. ಹಗ್ಗ ಜಗ್ಗಾಟ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟದ ಚಾಂಪಿಯನ್ ಇವರು. ಇವರು ಮಾಡುವ ಕೃಷಿ ಎಲ್ಲರಿಗೂ ಪ್ರೇರಣೆ. ಅಲ್ಲಿ ಇಲ್ಲಿ ಓಡಾಡುವ ಇವರು ಕುಳಿತುಕೊಂಡದ್ದು ಬಹಳಷ್ಟು ಕಡಿಮೆ. ಮಳೆ ಇರಲಿ ಬಿಸಿಲಿರಲಿ ಲಾರೆನ್ಸ್ ಡೇಸಾ ಇದ್ದರೆ ಎಲ್ಲವೂ ಸಕ್ಸಸ್. ಉದ್ಯಾವರ ಪಂಚಾಯತ್ನ ಬಹಳಷ್ಟು ಸದಸ್ಯರು ತಮ್ಮದೇ ವಾರ್ಡ್ನಲ್ಲಿ ನಿಂತು ಗೆದ್ದವರು. ಆದರೆ ಲಾರೆನ್ಸ್ ಡೇಸಾ ಉದ್ಯಾವರದ ಯಾವುದೇ ವಾರ್ಡ್ನಲ್ಲಿ ನಿಂತರೂ ಗೆದ್ದು ಬಂದು ತೋರಿಸಿದ ಚಾಣಾಕ್ಷ ರಾಜಕಾರಣಿ. ನವೀಕೃತ ಉದ್ಯಾವರ ಚರ್ಚ್ ಆರಂಭವಾಗಿ 10ನೇ ವರ್ಷಕ್ಕೆ ಸಮೀಪಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಒಂದು ತಿಂಗಳಿನಿಂದ ಚರ್ಚ್ ಮತ್ತು ಗುರುಗಳ ಮನೆ ಪೇಂಟಿಂಗ್ ನಡೆಯುತ್ತಿತ್ತು. ಎಲ್ಲದಕ್ಕೂ ಲಾರೆನ್ಸ್ ಡೇಸನೇ ನೇತೃತ್ವ. ಪೇಂಟಿಂಗ್ ಮುಗಿತಾ ಬಂತು. ವಾರ್ಷಿಕ ಮಹೋತ್ಸವಕ್ಕೆ ಉದ್ಯಾವರ ಚರ್ಚ್ ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿದೆ. ಆದರೆ ಲಾರೆನ್ಸ್ ಡೇಸಾ ಪತ್ನಿ ಸಮೇತ ಆಸ್ಪತ್ರೆಯ ಶವಗಾರದಲ್ಲಿದ್ದಾರೆ.
ಮಾತುಗಳಿಲ್ಲ, ಎಲ್ಲವೂ ಮೌನ. ಲಾರೆನ್ಸ್ ಡೇಸಾ ಇಲ್ಲದ ನಮ್ಮ ಚರ್ಚ್ ನಿರೀಕ್ಷಿಸಲು ಅಸಾಧ್ಯ. ಜನ್ಮ ಪಡೆದ ಪ್ರತಿಯೊಬ್ಬರಿಗೂ ಮರಣ ಎಂಬುದು ಖಂಡಿತ ಇದೆ. ಹಲವು ಕಠೋರ ಮತ್ತು ಕ್ರೂರ ಮರಣವನ್ನು ಕಂಡಿದ್ದೇವೆ. ಆದರೆ ಇದೀಗ ನಮ್ಮ ಜೊತೆಗಿದ್ದ, ನಮಗೆ ಮಾರ್ಗದರ್ಶನ ಮಾಡುತ್ತಿದ್ದ, ಎಲ್ಲರನ್ನು ಒಟ್ಟುಗೂಡಿಸುತ್ತಿದ್ದ ಹಸನ್ಮುಖಿ ಲಾರೆನ್ಸ್ ಡೇಸಾ ಮಾತ್ರ ಪತ್ನಿ ಸಮೇತ ದೇವರ ಮನೆ ಸೇರಿಕೊಂಡಿದ್ದಾರೆ. ಯಾವುದೇ ಯೋಜನೆಗೆ ನೇತೃತ್ವ, ಕಾರ್ಯಕ್ರಮ, ಕೆಲಸಗಳು, ರಾಜಕೀಯ ಎಲ್ಲದರಲ್ಲೂ ಸೋಲರಿಯದ ಲಾರೆನ್ಸ್ ಡೇಸಾ ಇಂದು ಮಾತ್ರ ಸಾವಿಗೆ ಶರಣಾಗತಿಯಾಗಿದ್ದಾರೆ. ಮರೆಯಲಾರೆವು ಡೇಸಾ ಅಂಕಲ್, ನಿಮ್ಮ ಜೊತೆ ಮಾಡಿದ ಕೆಲಸಗಳು, ನಡೆಸಿದ ಚರ್ಚೆಗಳು, ಕಾರ್ಯಕ್ರಮಗಳು ಇದೆಲ್ಲವೂ ಇನ್ನು ನೆನಪು ಮಾತ್ರ. ಮತ್ತೊಂದು ಜನ್ಮವಿದ್ದರೆ ಮತ್ತೊಮ್ಮೆ ಹುಟ್ಟಿ ಬನ್ನಿ ಆದರ್ಶ ದಂಪತಿಗಳೇ.